Hello friends, dry fruits burfi ಮಾಡುವ ವಿಧಾನ. ಮೊದಲಿಗೆ ಗೋಡಂಬಿಯನ್ನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು 10ರಿಂದ 15 ತೊಗೊಂಡಿದ್ದೀನಿ. ಹಾಗೆ ಬದಾಮ್ ಕೂಡ 10ರಿಂದ 15 ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಶೇಂಗಾ ಬೀಜ ಇಲ್ಲಿ ಹುರಿದಿದ್ದು ತೊಗೊಂಡುಕೊಂಡಿದ್ದೀನಿ. ನಂತರ ಪಿಸ್ತಾ ಒಂದು 10 to 15 ಅವು ಕೂಡ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ವಾಲ್ನಟ್ ಕೂಡ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಇಲ್ಲಿ ಒಂದು 7-8 ತೆಗೆದುಕೊಂಡಿದ್ದೀನಿ. ಹಾಗೆ ಖರ್ಜೂರವನ್ನು ಬೀಜವನ್ನು ಬೀಜ ತೆಗೆದು ಹಾಕಿ ಇಟ್ಕೊಳ್ಳಿ. 2 ಪ್ಯಾಕೆಟ್ ಖರ್ಜೂರವನ್ನು ಇಲ್ಲಿ ನಾನು ತೆಗೆದುಕೊಂಡಿದ್ದೀನಿ. ನಂತರ ಎಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡಿದ ಪೀಸ್ಗಳನ್ನು ಪ್ಯಾನಲ್ಗೆ ಹಾಕಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ. ಈ ಥರ ಒಂದು 2 to 3 minutes dry roast ಮಾಡಿದರೆ ಸಾಕು. ನಂತರ ಖರ್ಜೂರವನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಥರ ಮಾಡಿಟ್ಕೋಬೇಕು. ಆ ಪೇಸ್ಟನ್ನು ತುಪ್ಪ ಹಾಕಿ ನುಣ್ಣಗೆ ಸ್ವಲ್ಪ ಪೇಸ್ಟ್ ಥರ ಮೆತ್ತಗಾಗುವ ಥರ ಮಾಡಬೇಕು. ಈ ಥರ ಮಾಡಿದರೆ ಸಾಕು. ಈ ಹದಕ್ಕೆ ಬಂದರೆ ಆಯಿತು. ನಂತರ ಅದು ಎಲ್ಲ ಡ್ರೈ ಫ್ರೂಟ್ಸನ್ನು ಈ ಪೇಸ್ಟ್ಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಕಡೆ ಅದು ಸೇರೋ ಥರ ಮಾಡಿ. ಆನಂತರ ಅದು ಅಂಟ್ಕೊಳ್ಳೋದಿಲ್ಲ ಎಲ್ಲ ಡ್ರೈ ಫ್ರೂಟ್ಸ್ಗೆ. ನಂತರ ಒಂದು ಟ್ರೇಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಇದು ಎಲ್ಲ ಮಿಕ್ಸ್ ಮಾಡಿದ್ದನ್ನು ಅದ್ರ ಮೇಲೆ ಹಾಕಿ ಈ ಥರ ಸೆಟ್ ಮಾಡಿಕೊಳ್ಳಿ. ಮೇಲೆ ನಾನು ಬಿಳಿ ಎಳ್ಳು ಮತ್ತು ಅಗಸೆ ಬೀಜವನ್ನು ಹಾಕಿಕೊಂಡಿದ್ದೀನಿ. ಅಗಸೆ ಬೀಜ ಮತ್ತು ಬಿಳಿ ಎಳ್ಳು ಇವು ಕೂಡ ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿದೆ ಇದರದ್ದು. ನಮಗೆ ಡೈಲಿ ಎಲ್ಲ ಡ್ರೈ ಫ್ರೂಟ್ಸನ್ನು ತಿನ್ನೋಕ್ಕೆ ಆಗಲ್ಲ. ಇದರಿಂದ ಇದರಲ್ಲಿರೋ ಒಂದು ಪೀಸ್ ತಿಂದರೆ ಸಾಕು, ಎಲ್ಲ ಡ್ರೈ ಫ್ರೂಟ್ಸನ್ನು ತಿಂದ ಹಾಗೆ ಆಗುತ್ತೆ. ಡೈಲಿ ಒಂದು ಪೀಸನ್ನು ನಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡಿದರೆ ಸಾಕು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.